ಅರಳಿ ಚಿಗುರುತ ಗಿಡವು ಬೆಳೆಯುತ್ತ ಮರವೆನಿಸಿ ಮೊಗ್ಗಾಗಿ ಹೂವಿನ ಗಂಧ ಪಸರಿಸುತ್ತ ತರುವಿನೊಳು ಫಲವಾಗಿ ಬೀಳುತ್ತ ಮರಳಿ ಬೀಜವ ಸೃಜಿಪ ಚಕ್ರದ ಪರಿಯೊಳುರುಳಿತು ಕಾಲಗತಿಯನೇ ವರುಷ 18. ಆ ಆ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪಾನ. ಹೇ ಕಾಸು ಕಾಸೆನ್ನುವ ಪೇಟೆ ಜೀವನ, ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪಾನ, ಎಲ್ಲ ಮೋಸ ಜೋಪಾನ, ಎಲ್ಲ ಮೋಸ ಜೋಪಾನ. ಅಸೂದಿ ಸಣ್ಣ ನಗು ಈ ಸೂರ್ಯಗೊಂಬ ಮನವು, ಅಸೂದಿ ಸಣ್ಣ ನಗು ಈ ಸೂರ್ಯಗೊಂಬ ಮನವು, ಬರಿ ಮಾತು ಮಾತ್ರ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಹೇ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪಾನ, ಎಲ್ಲ ಮೋಸ ಜೋಪಾನ. ಹೊರಗೆಲ್ಲ ತಳುಕಿನ ಬಣ್ಣವೋ, ಒಳಗಿಂದ ಇರಿಯುವ ಕತ್ತಿಯೋ, ಹೊರಗೆಲ್ಲ ತಳುಕಿನ ಬಣ್ಣವೋ, ಒಳಗಿಂದ ಇರಿಯುವ ಕತ್ತಿಯೋ, ತೆರತಾರಿ ತೀರ ಚೆಲುವ ನೆರ ನಂಬಿ ಜೀವ ತೆಗೆವ, ತೆರತಾರಿ ತೀರ ಚೆಲುವ ನೆರ ನಂಬಿ ಜೀವ ತೆಗೆವ, ಬರಿ ಮಾತು ಮಾತ್ರ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪಾನ, ಎಲ್ಲ ಮೋಸ ಜೋಪಾನ, ಮೋಸ ಜೋಪಾನ, ಮೋಸ ಮೋಸ ಜೋಪಾನ.
ಎಲ್ಲ ಮೋಸ. ಇವತ್ತು ಯಾವ ಕಾರಣಕ್ಕೂ ಮೋಸ ಆಗ್ಲಿಕ್ಕಿಲ್ಲ. ಮೋಸ ಯಾರಿಗೆ?
ಯಾರಿಗೆ?
ಕೂತ್ಕೊಳ್ಳಿಕ್ಕೆ ಆಸರೆ ಇಲ್ದಿದ್ದವರಿಗೆ. ಸ್ವಾಮಿ, ಮೋಸ ಎಲ್ಲಿಲ್ಲ ಹೇಳಿ? ಪೇಟೆಯಲ್ಲಿ ಮೋಸವಾ? ಹಳ್ಳಿಯಲ್ಲಿ ಮೋಸ ಇಲ್ವಾ?
ಹೌದಪ್ಪ.
ಪ್ರಪಂಚವೇ ಮೋಸ. ಇಂಥ ಪ್ರಪಂಚದಲ್ಲಿ ಬದುಕಬೇಕು ಮನುಷ್ಯ ಬುದ್ಧಿವಂತನಾಗಿರಬೇಕು.
ಅದು ಹೌದು.
ಅಲ್ವಾ?
ಹೌದಪ್ಪ.
ವಿದ್ಯೆ ಬೇಡ ಅಂತಲ್ಲ, ವಿದ್ಯೆ ಬೇಕು, ಜೊತೆಯಲ್ಲಿ ಬುದ್ಧಿವಂತಿಕೆಯೂ ಬೇಕು. ಉದಾಹರಣೆಗೆ ನಿಮ್ಮನ್ನು ತಗೊಳ್ಳುವ.
ಎಂತದ?
ವಿಚಾರ ಮಾಡಿ. ಸಂಪಾದನೆ ಹೊರಟರೆ ನಿಮ್ಮ ಇದಾಗತ್ಯ ಉಂಟಾ? ಸಂಪಾದನೆ ಮಾಡುದಿದ್ರೆ ಇದಾಗತ್ಯ ಉಂಟಾ? ಬೇರೆ ಉದ್ಯೋಗ ಇಲ್ಲ ನಿಮಗೆ?
ಉಂಟಪ್ಪ.
ದಿವಸಕ್ಕೆ ಎರಡು ಗಣಹೋಮ ಮಾಡ್ರೆ ಸಾಕು, 10,000 ಒಳಗೆ ಬಿತ್ತಂತ ಲೆಕ್ಕ.
ಆದರೂ ಇಲ್ಲಿ ಯಾಕೆ ಬಂದ್ರಿ?
ಯಾಕೆ?
ನಿಮ್ಮ ಬುದ್ಧಿವಂತಿಕೆಯನ್ನ ಹೊರಗೆ ಹಾಕ್ಲಿಕ್ಕೆ. ಬರೀ ಹಣ ಮಾತ್ರ ಅಲ್ಲ, ಜನವೂ ಬೇಕು. ತಪ್ಪಲ್ಲ ಅದು.
ಹೌದಪ್ಪ.
ಹಣವೇ ಬೇಕಾ ನಿಮಗೆ? ಅಗತ್ಯ ಇಲ್ಲ.
ಅಂದ್ರೆ?
ಮನೆಯಲ್ಲಿ ಕೂತ್ಕೊಂಡ್ರೆ ಸಾಕು, ಬಂದ ಬಡ್ಡಿ ಹಣದಲ್ಲಿ ಜೀವನ ಮಾಡಬಹುದು.
ಓ, ಹಬ್ಬಿ.
ಎಲ್ಲೆಲ್ಲಿ ಇಟ್ಟಿದ್ದೀರ ನಂಗೆ ಗೊತ್ತುಂಟು.
ಏ.
ಅಲ್ಲಿಂದ ಕೊಲ್ಲೂರು ಸುಜಾರಿಗೆ ಉಂಟು ನಂಗೆ ಗೊತ್ತುಂಟು. ಸ್ವಾಮಿ, ತಪ್ಪಲ್ಲ, ಶ್ರಮ ಪಟ್ಟಿದ್ದೀರಿ, ಕಷ್ಟಪಟ್ಟಿದ್ದೀರಿ, ಸಂಪಾದನೆ ಮಾಡಿದ್ದೀರಿ, ಒಳ್ಳೇದೇ.
ಓ.
ಆದ್ರೂ ಯಾಕೆ ಬಂದ್ರಿ? ನಿಮ್ಮ ಬುದ್ಧಿವಂತಿಕೆಯನ್ನ ಹೊರಗೆ ಹಾಕ್ಲಿಕ್ಕೆ. ಇಲ್ಲದೆ ಹೋದ್ರೆ ಪಾಪ ನಿಮ್ಮ ಅವಸ್ಥೆ ಬೇಕಾ? ಆ ಕಾಲ್ ಪೆಟ್ಟು ಮಾಡ್ಕೊಂಡು ಇಬ್ಬಿಬ್ಬರು ಹಿಡ್ಕೊಂಡು ಬರುವುದು, ನೀವು ಕೂತ್ಕೊಂಡು ಹೋಗುವುದು ನೋಡಿ ಹೌದಾ?
ಹೌದಪ್ಪ.
ಎಲ್ಲ ಉಂಟು. ಇರ್ಲಿ ಸ್ವಾಮಿ. ಇನ್ನೂ ಹೇಳಲ್ಲ. ಈ ಬುದ್ಧಿವಂತಿಕೆ ನೋಡಿ, ದೊಡ್ಡ ಪ್ರಾಣಿ ಯಾವುದು?
ಆನೆ.
ಸಣ್ಣ ಜಂತು ಅಂತ ಹೇಳಿದ್ರೆ?
ಇರುವೆ.
ಹೌದಾ? ಆನೆ ಮನಸ್ಸು ಮಾಡಿದ್ರೆ ಇರುವೆನ್ ಕೊಲ್ತದೋ?
ಕೊಲ್ಬೋದಪ್ಪ.
ಹೇಗೆ?
ಕಾಲಡಿಗೆ ಹಾಕಿದ್ರೈತೆ, ಮೆಟ್ಟಿದ್ರೆ.
ಅಷ್ಟು ಸುಲಭಕ್ಕೆ ಸಿಗುದಿಲ್ಲ ಅದು. ಅದು ಇರುವೆ ಮನಸ್ಸು ಮಾಡಿದ್ರೆ ಅಂತ ದೈತ್ಯಾಕಾರದ ಆನೆಯನ್ನು ಕೊಲ್ಲಬಹುದು.
ಹೇಗೆ?
ಒಂದು ಇರುವೆ ಆನೆಯ ಸೊಂಡಿಲೊಳಗೆ ಹೋಯ್ತು ಅಂತ ಆದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ.
ಏನು?
ಅದೇ ಗೊಟಕ್ಕ. ಅವ ಎಂತಾಯ್ತು ಮಾರ್ರೆ ಅವನಿಗೆ? ಅವ ಬಂದ್ ನೋಡಿದ್ರೆ ಅವ ಅದು ಕೊಟ್ಟೆ ಮಾಡಿ ರಗಳೆ ಆಯ್ತು ಮಾಡಿದೆ ಇವತ್ತು. ಓ, ವಿಷಯ ಅದಲ್ಲ, ವಿಷಯ ಬೇರೆ. ಆನೆಯ ಸೊಂಡಿನೊಳಗೆ ಇರುವೆ ಹೋಯ್ತು ಅಂತಂದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ ಹೇಳಿದ ತಕ್ಷಣ ಇವರು ಗೊಟಕ್ಕ ಅಂದ್ರು.
ಹೌದಪ್ಪ.
ಅವ್ರ ಲೆಕ್ಕ ಏನು, ನಾ ಮಾತಾಡ್ತಿರ್ತೆ, ನನ್ನ ಪುರಸ್ಕೆ ಬರುವಂತ ಹೋಗಿದ್ರು ಅವ್ರು. ಅಷ್ಟೊತ್ತಿಗೆ ಇವ್ರು ಶಬ್ದ ಮಾಡಿದ್ರೆ ಅಲ್ವಾ, ಮತ್ತೆ ಬಂತದ್ದು ಪುಡಕ ಮಾಡಿ ಬಂದ್ರು. ಪಾಪ ಎಲ್ಲೆಲ್ಲಿ ಒದ್ದೆ ಆಯ್ತು ದೇವರಿಗೆ ಗೊತ್ತು. ಏನೇ ಇದ್ರು ಸಹ ಅಷ್ಟೊತ್ತಿಗೆ ಬಂದ್ರು ನೋಡಿ, ಅದು ಬುದ್ಧಿವಂತಿಕೆ ಅಂತ ಹೇಳು.
ಹೌದಪ್ಪ.
ಇಂಥ ಬುದ್ಧಿವಂತಿಕೆ ಇದ್ರೆ ಇನ್ನು ಮುಂದೆಲ್ಲ ನೀವೇ ಹೆದರ್ಬೇಡಿ, ಗಟ್ಟಿ. ಹಾಗೆ ಸ್ವಾಮಿ, ನಮಸ್ಕಾರ.
ನಮಸ್ಕಾರ.
ನನ್ನ ಪರಿಚಯ ಆಯ್ತು ನಿಮಗೆ?
ಇಲ್ಲ.
ಇದು ಯಾವ ಕಾಡು ಗೊತ್ತಾಯ್ತಾ?
ಯಾವ್ದು?
ಬಾಳಕಲ್ಲು.
ಬಾಳ್ಕಲ್ಲ?
ಮತ್ತೆ?
ಬಾಳ್ಕಲ್ಲಲ್ಲಿ ಕಲ್ಲು ಮಾತ್ರ ಇರುದು.
ಹಾ, ಬಾಳುವ ಕಲ್ಲೇ ಬಾಳಕಲ್ಲು. ನೀವು ಅಲ್ಲಿಂದ ಬಿಟ್ಟು ಬಂದ ಮೇಲೆ ಅದೀಗ ಬೋಳಕಲ್ಲು. ಇದು ಪರ್ಣಕುಟೀರ ಎಂಬುದಾಗಿ.
ಓಹೋ.
ಪರ್ಣಕುಟೀರ ಕಾಡಿನಲ್ಲಿರುವಂತ ಜನರು ಎಲ್ಲ ಕಾಡು ಜನರೇ. ಆದ್ರೆ ಒಂದು ಸ್ವಾಮಿ, ಕಾಡು ಜನರಾದ್ರೂ ಸಹ ನಾವು ಊರಿನವರಾಗಿ ಬದುಕ್ತಾ ಇದ್ದೇವೆ.
ಹೇಗೆ?
ಅದಕ್ಕೆ ಕಾರಣ ಏನು? ಮೊದಲಿಂದ ಊರಿಗೂ ಕಾಡಿಗೂ ಬಹಳ ಸಂಬಂಧವಂತೆ, ನಂಟುಂಟು. ಕಾಡಿನವರು ಊರಿಗೆ ಹೋಗ್ತಾ ಇದ್ರು, ಊರಿನವರು ಕಾಡಿಗೆ ಬರ್ತಾ ಇದ್ರು. ಆ ಸ್ನೇಹದಿಂದ ನಾವು ಸಹ ನಾಡಿನವರು ಹಾಗೆ ಬದುಕ್ತಾ ಇದ್ದೇವೆ.
ಓಹೋ.
ಆದ್ರೆ ಏನ್ ಮಾಡೋಣ ಹೇಳಿ? 18 ವರ್ಷ ಆಯ್ತಲ್ಲ ಈಗ.
ಯಾರಿಗೆ?
ನನಗೆ.
ಸುಳ್ಳು ಸುಳ್ಳೆಲ್ಲ ಹೇಳ್ಬೇಡ್ವಾ, ಹೇಳ್ಬೇಡ್ವಾ. ಬರೀ 18 ನಿಂಗೆ?
ನಾನು ಹೇಳಿ ಸುಳ್ಳು ಹೇಳಿದ್ ನಾನಲ್ವೇ ಅಲ್ಲ. ನೀವು ಹೇಳದ್ಮೇಲೆ ನಾನು ಪ್ರವೇಶ ಮಾಡಿದ್ದು.
ಹ್ಮ್ ಹ್ಮ್
18 ವರ್ಷಗಳ ಬಳಿಕ ಅಂತ ಹೇಳಿದ್ ಯಾರ?
ಹಾ ಹಾ.
ನಾನು ನೀವ?
ನಾನೇ ನಾನೇ.
ನಾ ಬಂದಲ್ಲ.
ಒಳಗೆ ಎಷ್ಟಾಯ್ತು ನಂಗೆ ಗೊತ್ತಿಲ್ಲಲ್ಲ.
ಗೊತ್ತಿಲ್ಲಲ್ಲ.
ಹ್ಮ್.
ಈಗ ಕೇಳಿ ಹಾಗಿದ್ರೆ 18ಕ್ಕೆ 8 ಸೇರಿಸಿ ಈ ವರ್ಷಕ್ಕೆ ಇಲ್ಲಿ 26 ಆಯ್ತು.
26.
ಹಾ, ಅದು ನಿಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ ಅದು ಸ್ವಾಮಿ.
ಹ್ಮ್ ಹ್ಮ್
ಅದು ಏನ್ ಮಾಡುವ ಹೇಳಿ? ಆ 18 ವರ್ಷ ಯಾಕೆ ಹೇಳಿದ್ ನಾನು?
ಹ್ಮ್ ಹ್ಮ್
18 ವರ್ಷಗಳ ಈಚೆಗೆ ಕಾಡಿನವರಿಗೂ ಊರಿವರೆಗೂ ಸಂಬಂಧವೇ ಇಲ್ಲ ಅಂತಾಗಿದೆ.
ಹೌದಾ ಹೌದಾ?
ಅಂದ್ರೆ ಇಲ್ಲಿ ಅಧಿಕಾರಿ ಯಾರಾಗಿದ್ರು?
ಹ್ಮ್ ಹ್ಮ್
ಯಾರಾಗಿದ್ರು? ಹಾ, ನೀವೆಲ್ಲಿದ್ರೆ ನೋಡೋಂತ ಆಲೋಚನೆ ಮಾಡ್ತಿದ್ದೆ.
ಹ್ಮ್ ಹ್ಮ್ ನಾನಿಲ್ಲೇ ಇದ್ದೆ.
ಪಿಂಗ ಅದೇ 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 ಸಮಸ್ಯೆ ಆಗುದು.
ಬೇರೆಯವ್ರು ಬಂದು ಬಂದು ಬಂದ್ರು.
ಬರುವವರು ಕೇಳಿ ಬರ್ಬೇಕಲ್ಲ.
ಹೌದಪ್ಪ.
ಇರ್ಲಿ.
ಹ್ಮ್
ಹಾ, ಪಿಂಗಳಾಕ್ಷಿ ಎನ್ನುವರು ಅವ್ರು ಊರಿಗೆ ಹೋದ ಮೇಲೆ 18 ವರ್ಷ ಆಯ್ತಂತ ತಿರುಗಿ ಬರಲೇ ಇಲ್ಲಂತೆ.
ಹಾ. ಹ್ಮ್ ಹಾ ಹಾ
ಆಗ ರಾಜಾಜ್ಞೆ ಆಗಿದೆ ಅಂತ ನಾವು ಕೇಳಿದ್ದೇವೆ.
ಹಾ.
ಕಾಡಿನವರು ಊರಿಗೆ ಬರುವಾಗಿಲ್ಲ, ಬಂದಲ್ಲಿ ತಲೆದಂಡ ಅಲ್ಲ ಸೆರೆಮನೆಯ ವಾಸ.
ಹ್ಮ್ ಹ್ಮ್
ಹಾಗಾಗಿ ನಾವು ಯಾರು ಈಗ ಊರಿಗೆ ಹೋಗ್ತಾ ಇಲ್ಲ ಸ್ವಾಮಿ.
ಹಾ.
ಹಾಗಂತ ನಾವ್ಯಾರು ಗೊತ್ತಾಯ್ತಾ?
ಹಾ. ಇಲ್ಲ.
ವಾಸುಕಿ ಅಂತ ನನ್ನ ಹೆಸರು.
ಹೌದಾ?
ನನ್ನ ಉದ್ಯೋಗ ಏನು?
ಏನು?
ವ್ಯಾಪಾರ.
ಓಹೋ.
ಏನು ವ್ಯಾಪಾರ?
ಏನು?
ಕಾಡಲ್ಲಿರುವಂತ ಒಳ್ಳೆ ವಸ್ತುವನ್ನ ಊರಿಗೆ ಹೋಗಿ ವ್ಯಾಪಾರ ಮಾಡುದು, ಊರಲ್ಲಿರುವಂತ ಒಳ್ಳೆ ವಸ್ತುವನ್ನ ಕಾಡಿಗೆ ತಂದು ವ್ಯಾಪಾರ ಮಾಡುದು.
ಹಾ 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 ಹಾ. ಓಹೋ.
ಹಾಗಾದ್ರೆ ಕಾಡಿನವರು ಊರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹಾ ಹಾ.
ಹೋಗ್ತೆ ಹೇಗೆ ಅಂತ ಬೇಡವಾ? ನನ್ನ ಹೆಸರು ವಾಸುಕಿ. ವಾಸುಕಿ ಅಂದ್ರೆ ಹಾವು ಅಂತ ಅರ್ಥ.
ಹೌದಪ್ಪ.
ಎಲ್ಲಾ ಪ್ರಾಣಿಗೂ ಬೇಲಿ ಮಾಡಬಹುದು, ಹಾವು ಬೇಲಿ ಮಾಡ್ಲಿಕ್ಕೆ ಆಗ್ತದಾ?
ಹ್ಮ್. ಬಲೆ ಹಾಕಿದ್ರೆ?
ಬಲೆ ಹಾಕಿದ್ರು ಈ ಹಾವು ಹಾಕಿದ ಬಲೆ ದೊಡ್ಕನ್ ಬಲೆಯ ಸಣ್ಕನ್ ಬಲೆಯ ನೋಡ್ಕೊಂಡೇ ಪ್ರವೇಶ ಮಾಡ್ತೇನೆ. ಇದು ಬುದ್ಧಿವಂತ ಹಾವು ಅಂತ.
ಓಹೋ ಹೋ ಹೋ. ಹ್ಮ್.
ಹಾಗಾದ್ರೆ ಊರಿಗೆ ಹೋಗಿ ತಡೆಯೋರು ಯಾರು?
ಯಾರು?
ಅರಣ್ಯ ಅಧಿಕಾರಿಗಳು.
ಹ್ಮ್ ಹ್ಮ್.
ಹೋಗ್ಲಿಕ್ಕಿಲ್ಲ ಹೇಳ್ತಾರೆ.
ಹೌದಪ್ಪ.
ನನಗೆ ಮಾತ್ರ ತಡೆಯುವುದೇ ಇಲ್ಲ ಅವರು.
ಹಾ ಹಾ.
ನಮ್ಗೆ ಅವ್ರಿಗೆ ಒಳ್ಳೇದುಂಟಲ್ಲ ಈಗ.
ಒಳಗಿಂದ ಒಳಗೇನೋ ಖರ್ಚು ಕೊಡ್ತೇನೆ ನೀನು ಅವರಿಗೆ.
ಎಂತ ಮಾತಾಡ್ತೀರಿ ನೀವು?
ಹ್ಮ್.
ಆ ಖರ್ಚು ಕೊಡ್ಲಿಕ್ಕೆ ಅವ್ರಿಗೆ ಸಂಬಳ ಇಲ್ವಾ?
ಹೌದಪ್ಪ.
ನಾನು ಕೊಡುವುದೇನು ಕೇಳಿ.
ಹ್ಮ್.
ಜೇನುತುಪ್ಪ, ಕಾಳುಮೆಣಸ, ಅಪರೂಪಕ್ಕೆ ಹಂದಿ ಕಾಲು, ಹಾ, ಇದೆಲ್ಲ ಕೊಟ್ಟು ನಾನು ಸರಿ ಮಾಡ್ಕೊಂಡಿದ್ದೆ.
ಹಾ. ಹ್ಮ್. ಲವಂಗ, ಹ್ಮ್. ಹ್ಮ್.
ಹಾಗೆ ಹೋಗುವುದು ಬರುವುದು ಬಹಳ ವಿಶೇಷ.
ಹಾ.
ಇವತ್ತು ಜಾತ್ರಾ ಮಹೋತ್ಸವ, ಭಾರಿ ಜಾತ್ರೆ.
ಹ್ಮ್. ಹೌದಪ್ಪ ಹೌದಪ್ಪ. ಹಾ.
ಎಲ್ಲ ನೋಡಿದ್ರೆ ಕಾಡಿನಲ್ಲಿ ಎಲ್ಲ ಊಟ, ಕುರಿ ಊಟ, ಕೋಳಿ ಊಟ, ಎಲ್ಲ ಮಾಂಸಾಹಾರಿ.
ಹೋ ಹೋ. ಹ್ಮ್.
ಅದು ಒಂದು ಸಮಸ್ಯೆ ಮರೆಯದೆ.
ಹ್ಮ್.
ನಮ್ಮ ಕಾಡಿನವರಿಗೆ ತಿನ್ಲಿಕ್ಕೆ ಬರ್ತದೆ ಬಿಟ್ಟರೆ ಹೇಗೆ ಮಾಡಿ ತಿನ್ಬೇಕು ಅಂತ ಗೊತ್ತಿಲ್ಲ.
ಹೋ ಹೋ.
ಕೊಟ್ಟು ಬೇಯಿಸ್ತಾರೆ.
ಹಾ.
ನಾನು ಊರಿಗೆ ಹೋದವ, ಎಲ್ಲ ಕಲ್ತ್ಕೊಂಡು ಬಂದಿದ್ದೇನೆ.
ಹಾ. ಹಾ.
ಹಾಗಾಗಿ ಈ ಜಾತ್ರೆಯಲ್ಲಿ ನಮ್ಮದೊಂದು ಅಂಗಡಿ ಉಂಟು.
ಹಾ. ಹಾ.
ಯಾವುದು?
ಯಾವುದು?
ಮಾಂಸಾಹಾರಿ ಅಂಗಡಿ.
ಮಾಂಸಾಹಾರಿ.
ಶೀಘ್ರ ಆಹಾರ
ಓ ಹೋ.
ಬೇಗ ಬೇಗ ಮಾಡಿಕೊಡುವುದು ಅಂತ.
ಗೊತ್ತಾಯ್ತು ಗೊತ್ತಾಯ್ತು.
ಅದರಲ್ಲಿ ವಿಶೇಷ ಅಂದ್ರೆ ಕೋಳಿಯನ್ನ.
ಹ್ಮ್. ಹಾ, ಕೋಳಿಗೆ ಹಾಕುವ ಅನ್ನ.
ಕೋಳಿಗೆ ಹಾಕುವ ಅನ್ನ ಅಲ್ಲ ಮರ್ರೆ, ಕೋಳಿಯನ್ನ ಅಂದ್ರೆ ಈ ಬೆಣ್ತಕ್ಕಿ ಅನ್ನಕ್ಕೆ ಒಂದು ಮೊಟ್ಟೆ ಹೊಡೆದು ಹಾಕಿ, ಬೇಯಿಸಿದ ಕೋಳಿಯೆಲ್ಲ ಹುಸಿ ಹುಸಿ ಮಾಡಿ ಹಾಕಿ, ಖಾರ ಪುಡಿ ಅರಿಶಿನ ಪುಡಿ ಹಾಕಿ, ಹೀಗೆ ಮಾಡಿ ಹೀಗೆ ಮಾಡಿ ಆಯ್ತು.
ಮತ್ತೆ? ಅಂದ್ರೆ? ಹಾ. ಹ್ಮ್. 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 ಅದಕ್ಕೆ ಎಂತ ಹೇಳ್ತಾರ?
ಎಂತ ಹೇಳ್ತಾರೆ ಅದಕ್ಕೆ? ಆ ಅದು ಮೊಟ್ಟೆದ, ಅದಕ್ಕೆ ಕೋಳಿ ಹಾಕ್ತೇವೆ ಅಂತದ.
ಬಾಯಿ ರುಚಿ ಸರಿ ಉಂಟು ಅವನಿಗೆ. ಹಾಗೆ ಹಾಗೆ. ಆಮೇಲೆ ಕೋಳಿ ಬಜೆ.
ಕೋಳಿ ಬಜ್ಜಿ?
ಹಾ.
ನಮ್ಗೆ ಗೋಲಿ ಬಜೆ ಗೊತ್ತುಂಟು.
ಕೋಳಿ ಬಜೆ ಮಳೆ ಮಳೆ ಅಂಗಡಿದಲ್ವಾ? ಅದಲ್ಲ, ಇದು ಕೋಳಿ ಬಜೆ ಅಂದ್ರೆ ಆ? ಆಗ ಮುಂದುವರ್ಸೋದು ಬೇಡ, ಬಾಯಿ ರುಚಿ ಜೋರು ಉಂಟು ಅವರಿಗೆ. ಹಾ, ಗೊತ್ತಾಯ್ತಲ್ಲ?
ಎಂತದ? ಅದು ಹ್ಯಾಂಗ ಮಾಡೋದು ಹೇಳ.
ಎಣ್ಣೆ ಬಿಡುದಿಲ್ವ ಮರ್ಯಾರೆ?
ಯಾವ್ದನ್ನ ಎಣ್ಣೆ?
ಮಾಂಸವನ್ನು ಹಿಟ್ಟಲ್ಲಿ ಕಲಸಿ ಎಣ್ಣೆ ಬಿಡುದಿಲ್ವಾ?
ಅಕ್ಕ ಬಾಬ್ಬ.
ಅಕ್ಕ, ಅಬ್ಬಬ್ಬ ಅಂದ್ರಿ ನೀವು. ಅಂದ್ರೆ ನಿಮ್ ಬಾಯಲ್ಲೂ ನೀರು ಬಂತು ನೋಡಿ, ಹೌದಾ?
ಏ, ನಾವು ತಿನ್ನುವುದಿಲ್ಲ, ನಮ್ಮ ಬಾಯಲ್ಲಿ ಎಂತ ನೀರು ಬರುತ್ತೆ?
ತಿನ್ಲಿಕ್ಕೂ ನೀರು ಬರ್ಲಿಕ್ಕೂ ಸಂಬಂಧವೇ ಇಲ್ಲ.
ಅಂದ್ರೆ?
ಕಣ್ಣಲ್ಲಿ ಕಂಡಾಗ ಮನಸ್ಸಾಗ್ತದೆ, ಬಾಯಲ್ಲಿ ನೀರು ಬರ್ತದೆ. ಅದು ನೀವು ತಿಂತೀರಿ ಅಂತ ಹೇಳಿದ್ದಲ್ಲ. ಮೊನ್ನೆ ಒಂದು ಸಂತೆ ಆಯ್ತು ನಿಮಗೆ.
ಎಂತಾಯ್ತು?
ನೀವು ತಿನ್ನುವ ವಸ್ತು ಅಂತ ತಿಳ್ಕೊಂಡು ಅದು ಅರ್ಧ ತಿಂದು ನೀವು ಕಡೆ ವಾಂತಿ ಮಾಡ್ಕೊಂಡು.
ಸುಳ್ಳು ಸುಳ್ಳೆಲ್ಲ ಹೇಳ್ಬಾರ್ದು ಮಾರ್ರೆ. ಒಳ್ಳೆ.
ಏನೇ ಇರ್ಲಿ ಸ್ವಾಮಿ, ನಿಮ್ಮಲ್ಲಿ ಮಾತಾಡ್ತ ಸಮಯ ಆಗೋಯ್ತು, ಅಂಗಡಿ ತಯಾರಾಗ್ಬೇಕಲ್ಲ, ಬರುತ್ತೆ. ಓಯ್, ಅಂಗಡಿ ಒಂದ್ ಜನ ಬೇಕಿತ್ತಲ್ಲ ಮರ.
ಓಯ್. ಇವನ್ ಕರ್ಕೊಂಡು ಹೋಗ.
ಯಾರ?
ಇವನ್ನ.
ಇವ್ರನ್ನ?
ಹಾ.
ಇವ್ರನ್ನ ಕರ್ಕೊಂಡು ಹೋದ್ರೆ ಏನಾಗ್ತದೆ ಕೇಳಿ. ಕೋಳಿ ಬಜೆ ಪೂರ್ತಿ ಇವ್ರಿಗೆ ಆಗ್ತದೆ ಬಿಟ್ರೆ ಮಾರಾಟ ಸಿಗುದಿಲ್ಲ ಮತ್ತೆ.
ಹಾ.